ಬಹುಶಃ ಇದು ಮೊದಲ ಸಭೆ ಅಂತ ನಾನಂತೂ ಭಾವಿಸಿದ್ದೇನೆ. ಬಹಳ ವಿಶೇಷ ಏನಪ್ಪಾ ಈ ಸಭೆಯಲ್ಲಿ ಅಂತ ಹೇಳಿದ್ರೆ, ಯಾವುದೇ ಚುನಾವಣಾ ಪ್ರಚಾರಕ್ಕೆ ಹೋದಾಗ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಮಹಿಳೆಯರು ಇರ್ತಾ ಇದ್ರು, ಎಪ್ಪತ್ತು ಪರ್ಸೆಂಟ್ ಗಂಡಸರೇ ಇರ್ತಾ ಇದ್ರು. ಆದ್ರೆ ಬಹುಶಃ ಇದು ಮೊದಲ ಸಭೆ, ಇವತ್ತು ಎಂಬತ್ತು ಪರ್ಸೆಂಟ್ ಮಹಿಳೆಯರೇ ಇದ್ದಾರೆ ಸಭೆನಲ್ಲಿ, ಇಪ್ಪತ್ತು ಪರ್ಸೆಂಟ್ ಮಾತ್ರ ಗಂಡಸರು ಇದ್ದಾರೆ. ಬಹಳ ಸಂತೋಷ ಆಗಿದೆ. ಹಿರಿಯರು ಒಂದು ಮಾತನ್ನ ಹೇಳ್ತಾರೆ, ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಅಂತ ಹೇಳಿ. ಯಾವ ಪುಣ್ಯ ಭೂಮಿಯ ಮೇಲೆ ತಾಯಿಯನ್ನ ಗೌರವದಿಂದ ಕಾಣ್ತಾರೋ, ಶ್ರದ್ಧೆಯಿಂದ ಕಾಣ್ತಾರೋ ಅಂತ ಪುಣ್ಯ ಭೂಮಿಯ ಮೇಲೆ ದೇವಾದಿ ದೇವತೆಗಳು ಬಹಳ ಸಂತೋಷದಿಂದ ನಮ್ಮನ್ನ ಆಶೀರ್ವದಿಸ್ತಾರೆ, ನಮ್ಮನ್ನ ಹರಸ್ತಾರೆ. ನಾವು ಏನೇ ಕಾರ್ಯಗಳನ್ನ ಮಾಡಿದ್ರು ಕೂಡ ಕಾರ್ಯದಲ್ಲಿ ಯಶಸ್ವಿ ಆಗ್ತೇವೆ ಅಂತೇಳಿ ಹಿರಿಯರು ಹೇಳ್ತಾರೆ. ನಾನು ರಾಜ್ಯದ ಅಧ್ಯಕ್ಷನಾಗಿ ಒಂದು ಸಂಕಲ್ಪವನ್ನು ತೊಟ್ಟು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇನೆ. ನನ್ನ ಸಂಕಲ್ಪ ಏನಪ್ಪಾ ಅಂತ ಹೇಳಿದ್ರೆ, ಹಗಲು ರಾತ್ರಿ ದೇಶದ ಅಭಿವೃದ್ಧಿಯ ಬಗ್ಗೆ ಶ್ರಮಿಸ್ತಾ ಇರ್ತಕ್ಕಂಥ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕೇಂದ್ರದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬರಬೇಕು, ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು. ನನ್ನ ಸಂಕಲ್ಪ ಈ ಸಂದರ್ಭದಲ್ಲಿ ರಾಜ್ಯದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಗೆದ್ದು ಇಪ್ಪತ್ತೆಂಟು ಸಂಸದರೊಂದಿಗೆ ಸಂಸದರೊಂದಿಗೆ ನರೇಂದ್ರ ಮೋದಿಜಿಯವರ ಕೈಯನ್ನ ಬಲಪಡಿಸಬೇಕು ಅನ್ನುವ ಸಂಕಲ್ಪ ಇಟ್ಕೊಂಡು ಹೊರಟಿದ್ದೇನೆ. ಒಂದು ಸಂಕಲ್ಪಕ್ಕೆ ನಮ್ಮೆಲ್ಲ ತಾಯಂದರ ಆಶೀರ್ವಾದ ಮಾಡಬೇಕು ಅಂತೇಳಿ ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಲ್ಲೂ ಕೂಡ ನಾನು ವಿನಂತಿಯನ್ನ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ.
ಕಳೆದ ಎರಡು ಮೂರು ದಿನದಿಂದ ಗುಲ್ಬರ್ಗ, ರಾಯಚೂರು, ಬೀದರು ಎಲ್ಲ ಪ್ರವಾಸ ಮುಗಿಸ್ಕೊಂಡು ಇವತ್ತು ಬೆಳಗಾವಿ ಜಿಲ್ಲೆನಲ್ಲಿ, ಬೆಳಗಾವಿ ಗ್ರಾಮಾಂತರದಲ್ಲಿ ಬಾಳೆಕುಂದ್ರಿ ಕೆ ಜಿಲ್ಲೆ ಪ್ರಚಾರವನ್ನು ಮಾಡ್ತಾ ಇದ್ದೇನೆ. ಗುಲ್ಬರ್ಗ, ರಾಯಚೂರೆಲ್ಲ ಮುಗಿಸ್ಕೊಂಡು ಅಲ್ಲಿ ಬಿಸಿಲು ನೋಡಿ ನಲವತ್ತೈದು ಡಿಗ್ರಿ, ನಲವತ್ತಾರು ಡಿಗ್ರಿ. ಬೆಳಗಾವಿಗೆ ಬಂದ್ಮೇಲೆ ಆದ್ರೆ ಏನಾದ್ರು ಸ್ವಲ್ಪ ತಣ್ಣನ ಗಾಳಿ ಕಾಣ್ತದೆ ನೋಡ್ಬೋದು ಅಂತ ಹೇಳಿದ್ರೆ, ಬಹುಶಃ ಇಲ್ಲೂ ಕೂಡ ಇನ್ ಬಿಸಿಲೇನು ಕಡಿಮೆ ಇಲ್ಲ, ಇಲ್ಲೂ ಕೂಡ ಬಿಸಿ ಗಾಳಿ, ಗುಲ್ಬರ್ಗ ಅಷ್ಟೇ ಬಿಸಿ ಗಾಳಿ ಬರ್ತಾ ಇದೆ. ಇಂತಹ ಸುಡು ಬಿಸಿಲಿನಲ್ಲೂ ಸಹ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ತಾಯಂದಿರು ಇವತ್ತು ಆಶೀರ್ವಾದ ಮಾಡೋದಕ್ಕೆ ಬಂದಿರಿ. ನಮ್ಮ ಅಭ್ಯರ್ಥಿಗಳನ್ನ, ಜಗದೀಶ್ ಶೆಟ್ಟರ್ ಅವ್ರನ್ನ. ಶ್ರದ್ಧೆ ತಾಯಂದಿರೇ, ನಮ್ಮ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಒಂದು ಹತ್ತು ದಿನದ ಹಿಂದೆ ಭಾರತೀಯ ಜನತಾ ಪಾರ್ಟಿ ಪ್ರಣಾಳಿಕೆಯನ್ನು ಬಿಡ್ತಾ ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ. ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನಮ್ಮ ಮ್ಯಾನಿಫೆಸ್ಟೋವನ್ನ, ಭಾರತೀಯ ಜನತಾ ಪಾರ್ಟಿಯ ಸಂಕಲ್ಪ ಪತ್ರವನ್ನ ಬಿಡುಗಡೆ ಮಾಡ್ತಾ ಒಂದು ಮಾತನ್ನ ನರೇಂದ್ರ ಮೋದಿಜಿಯವರು ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಮೋದಿಜಿಯವರು ಅಂತ ಹೇಳಿದ್ರೆ, ಮೇ ಇಸ್ ದೇಶ್ ಕೋ ಮೇ ಇಸ್ ದೇಶ್ ಕೋ ಕಭಿ ರುಕ್ನೆ ನಹಿ ದೂಂಗಾ, ಮೇ ಇಸ್ ದೇಶ್ ಕೋ ಕಭಿ ರುಕ್ನೆ ನಹಿ ದೂಂಗಾ, ಮೇ ಇಸ್ ದೇಶ್ ಕೋ ಕಭಿ ಜುಕ್ನೆ ನಹಿ ದೂಂಗಾ ಅನ್ನುವ ಮಾತನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹೇಳಿದ್ದಾರೆ. ಏನದರ ಅರ್ಥ? ಇವತ್ತು ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಮಂತ್ರಿಗಳಾಗಿ ಹತ್ತು ವರ್ಷಗಳ ಕಳೆದಿದೆ. ತಾಯಂದ್ರೆ ತಮಗೆ ಗೊತ್ತಿರಲಿ, ಕಳೆದ ಹತ್ತು ವರ್ಷದಲ್ಲಿನ ನರೇಂದ್ರ ಮೋದಿಜಿಯವರ ಆಡಳಿತದ ಅವಧಿಯಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಯಾವ ರೀತಿ ಒಂದು ಆಡಳಿತನ ನೀಡಿದ್ದಾರೆ ಅಂತ ಹೇಳಿದ್ರೆ, ನರೇಂದ್ರ ಮೋದಿಜಿಯವರು ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ನಮ್ಮ ಕೇಂದ್ರ ಸರ್ಕಾರದ ಮೇಲಿಲ್ಲ, ನರೇಂದ್ರ ಮೋದಿಜಿಯವರ ಮೇಲಿಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವ ಮುನ್ನ ಈ ದೇಶದಲ್ಲಿರ್ತಕ್ಕಂಥ ಯುವ ಜನತೆ ಹೊತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನ್ ಮಾತನಾಡ್ತಾ ಇದ್ರು ಅಂತ ಹೇಳಿದ್ರೆ, ಈ ದೇಶಕ್ಕೆ ಭವಿಷ್ಯ ಇಲ್ಲ, ಈ ದೇಶದಲ್ಲಿ ಒಂದು ಭ್ರಷ್ಟಾಚಾರ ರಹಿತ ಆಡಳಿತನ ಕೊಡೋದಕ್ಕೆ ಸಾಧ್ಯ ಇಲ್ಲ, ಈ ದೇಶದಲ್ಲಿ ಅಭಿವೃದ್ಧಿಯನ್ನ ಕಾಣೋದಕ್ಕೆ ಸಾಧ್ಯ ಇಲ್ಲ, ಈ ದೇಶದಲ್ಲಿರ್ತಕ್ಕಂಥ ಯುವ ಜನತೆ ತನ್ನ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಈ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ಮಾತನಾಡ್ತಾ ಇದ್ರು. ಆದ್ರೆ ನರೇಂದ್ರ ಮೋದಿಜಿಯವರು ಭಾರತದಲ್ಲಿ ಒಂದು ಭ್ರಷ್ಟಾಚಾರ ರಹಿತ ಆಡಳಿತನ ಕೊಡೋದಕ್ಕೆ ಸಾಧ್ಯ ಇದೆ, ಭಾರತದಲ್ಲೂ ಕೂಡ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಇದೆ. ಭಾರತದ ಭಾರತದಲ್ಲಿ ಅಭಿವೃದ್ಧಿಯನ್ನ ಮಾಡ್ತಾ ಮಾಡ್ತಾ ಜಗತ್ತಿನ ಅಗ್ರಗಣ್ಯ ರಾಷ್ಟ್ರಗಳ ಸಾಲಿನಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಇದೆ ಅಂತ ಹೇಳಿ ವಿಶ್ವಾಸವನ್ನು ಕೊಟ್ಟಿರ್ತಕ್ಕಂಥವ್ರು ನರೇಂದ್ರ ಮೋದಿಜಿಯವರು. ಇವತ್ತು ಭಾರತ ಇವತ್ತು ಜಗತ್ತಿನ ಐದನೇ ಒಂದು ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ತಾಯಂದ್ರು ತಮಗೆ ಗೊತ್ತಿರಲಿ, ಈ ಭೂಮಿಯ ಮೇಲೆ ಯಾವ್ದಾರ ಒಂದು ದೇಶದ ಪ್ರಧಾನಮಂತ್ರಿ ಕಳೆದ ಹತ್ತು ವರ್ಷದಲ್ಲಿ ಒಂದು ದಿನನೂ ಕೂಡ ರಜೆಯನ್ನ ತೆಗೆದುಕೊಳ್ದೇನೆ, ಒಂದು ದಿನನೂ ಕೂಡ ವಿಶ್ರಾಂತಿಯನ್ನ ತೆಗೆದುಕೊಳ್ದೇನೆ, ಇವತ್ತು ಹಗಲು ರಾತ್ರಿ ತನ್ನ ದೇಶದ ಅಭಿವೃದ್ಧಿ ಬಗ್ಗೆ ಶ್ರಮಿಸ್ತಾ ಇರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಭೂಮಿಯ ಮೇಲೆ ಯಾರು ಇದ್ರೆ ನನ್ನ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಇವತ್ತು ಎಲ್ಲಿಯವರೆಗೂ ಅಂತ ಹೇಳಿದ್ರೆ, ಆ ನರೇಂದ್ರ ಮೋದಿಜಿಯವರು ಹೆತ್ತಂತ ತಾಯಿಯವರಿಂದ ದೂರ ಆದಾಗ ಅಂತ್ಯ ಸಂಸ್ಕಾರಕ್ಕೆ ಎರಡು ತಾಸುಗಳ ಕಾಲ ನರೇಂದ್ರ ಮೋದಿಜಿಯವರು ಅಹಮದಾಬಾದಿಗೆ ಹೋಗ್ತಾರೆ. ಮರುಕ್ಷಣ ತಾಯಿಯ ಅಂತ್ಯ ಸಂಸ್ಕಾರವನ್ನ ಗೌರವವಾಗಿ ನೆರವೇರಿಸಿ ಮರುಕ್ಷಣ ನರೇಂದ್ರ ಮೋದಿಜಿಯವರು ದೆಹಲಿನಲ್ಲಿ ಪ್ರಧಾನಮಂತ್ರಿಗಳ ಕಚೇರಿನಲ್ಲಿ ಕೂತು ದೇಶದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಾರೆ ಅಂತ ಪುಣ್ಯಾತ್ಮ ಈ ದೇಶದ ನಮ್ಮ ಪ್ರಧಾನಮಂತ್ರಿ ಅಂತ ಹೇಳೋದಕ್ಕೆ ನನಗೆ ಸಂತೋಷ ಮತ್ತು ಹೆಮ್ಮೆ ಅನಿಸ್ತದೆ. ಆತ್ಮೀಯ ಬಂಧುಗಳೇ, ನಮ್ಮೆಲ್ಲ ಪಕ್ಷದ ಮುಖಂಡರು ಮಾತನಾಡ್ತಾ ಹೇಳಿದ್ರು, ನಮ್ಮ ಶ್ಯಾಮ ಪ್ರಸಾದ್ ಮುಖರ್ಜಿ ಅವರು ಅವ್ರು ಹೇಳ್ತಾ ಇದ್ರು ಯಾವಾಗ್ಲೂ ಸಹ, ಏಕ್ ದೇಶ್ ಮೇ ಏಕ್ ದೇಶ್ ಮೇ ದೋ ವಿಧಾನ್ ದೋ ಪ್ರಧಾನ್ ದೋ ನಿಶಾನ್ ನಹಿ ಚಲೇಗಾ ನಹಿ ಚಲೇಗಾ ಅನ್ನೋ ಮಾತನ್ನ ನಮ್ಮ ಸಂಸ್ಥಾಪಕರಲ್ಲೊಬ್ಬರಾಗಿರ್ತಕ್ಕಂಥ ಶ್ಯಾಮ ಪ್ರಸಾದ್ ಮುಖರ್ಜಿ ಅವರು ಕೂಡ ಹೇಳ್ತಾ ಇದ್ರು. ಯಾವ ಆರ್ಟಿಕಲ್ ತ್ರೀ ಸೆವೆಂಟಿ ಕಾಂಗ್ರೆಸ್ ಪಕ್ಷದ ಪಾಪದ ಕೂಸು, ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿನ ತಂದಿದ್ದಂತ ಕಾಂಗ್ರೆಸ್ ಪಕ್ಷ ಕಾಶ್ಮೀರದಲ್ಲಿ ಉಗ್ರಗಾಮಿಗಳಿಗೆ ಒಂದು ಅಡಗು ತಾಣ ಆಗಿತ್ತು.